ನಮಸ್ಕಾರ ಮೀನರಾಶಿಯವರೇ, ಎರಡು ಸಾವಿರದ ಇಪ್ಪತ್ತಾರು ವರ್ಷ ನಿಮ್ಮ ಜೀವನದಲ್ಲಿ ದೊಡ್ಡ ಬದಲಾವಣೆ ತರಲಿದೆಯೇ ಅಥವಾ ಕಷ್ಟಗಳ ಮೂಲಕ ರಾಜಯೋಗದ ದಾರಿ ತೆರೆದಿಡಲಿದೆಯೇ? ಈ ವಿಡಿಯೋದಲ್ಲಿ ಉದ್ಯೋಗ, ಹಣಕಾಸು, ಪ್ರೀತಿ, ಸಂಬಂಧ, ಆರೋಗ್ಯ ಹಾಗೂ ಪರಿಹಾರ ಎಲ್ಲವನ್ನು ಸ್ಪಷ್ಟವಾಗಿ ತಿಳಿಯೋಣ. ಗ್ರಹಗಳ ಒಟ್ಟು ಪ್ರಭಾವ ಏನು ಅಂತ ಇಲ್ಲಿ ತಿಳಿಯೋಣ. ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಶನಿ, ಗುರು, ರಾಹು, ಕೇತು ನಿಮ್ಮ ರಾಶಿಯ ಮೇಲೆ ವಿಶೇಷ ಪ್ರಭಾವ ಬೀರುತ್ತವೆ. ಶನಿ ಪರೀಕ್ಷೆ, ಶಿಸ್ತು, ಸಹನೆಯನ್ನು ಮಾಡುತ್ತೆ. ಗುರು ಅವಕಾಶ, ಬೆಳವಣಿಗೆ, ಮಾರ್ಗದರ್ಶನ ತೋರಿಸುತ್ತೆ. ಅದೇ ರಾಹುಕೇತು ಅಪ್ರತೀಕ್ಷಿತ ಬದಲಾವಣೆಯನ್ನು ತರುತ್ತೆ. ಅಂದರೆ ಸಹನೆ ಇದ್ದವರಿಗೆ ಜಯ ಸಿಗುತ್ತೆ, ಆತುರ ಮಾಡಿದವರಿಗೆ ಕಷ್ಟಗಳು ಬರುತ್ತೆ ಅಂತ. ಉದ್ಯೋಗ ಮತ್ತು ವ್ಯವಹಾರ ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು ನೋಡೋಣ. ಈ ವರ್ಷ ಉದ್ಯೋಗ ಕ್ಷೇತ್ರದಲ್ಲಿ ಆರಂಭದಲ್ಲಿ ಸ್ವಲ್ಪ ಒತ್ತಡ ಕಂಡುಬರುತ್ತದೆ. ಕೆಲಸ ಜಾಸ್ತಿ ಇರುತ್ತೆ, ಮೆಚ್ಚುಗೆ ಕಡಿಮೆಯಾಗುತ್ತೆ ಮತ್ತು ಫಲ ತಡವಾಗಿಸುವ ಪರಿಸ್ಥಿತಿ ಬರುತ್ತೆ. ಆದರೆ ಜೂನ್ ನಂತರ ಪರಿಸ್ಥಿತಿ ಬದಲಾಗುತ್ತದೆ. ನಿಮ್ಮ ಶ್ರಮ ಗುರುತಿಸಲ್ಪಡುತ್ತದೆ. ಪ್ರಮೋಷನ್, ಅವಕಾಶ, ಹೊಸ ಜವಾಬ್ದಾರಿ, ಕೆಲಸ ಬದಲಾವಣೆಯ ಯೋಚನೆ ಫಲಪ್ರದ ಆಗುತ್ತೆ. ಅಂದರೆ ನೀವು ವೆಯ್ಟ್ ಮಾಡಬೇಕಾಗುತ್ತೆ ತುಂಬ ಟೈಮ್. ಸಲಹೆ ಏನಂದರೆ, ಇತರರ ಮಾತಿಗೆ ಹೆಚ್ಚು ಸ್ಪಂದಿಸದೆ ನಿಮ್ಮ ಗುರಿಯ ಮೇಲೆ ಗಮನವನ್ನು ಇಡಬೇಕು. ಮತ್ತು ಹಣಕಾಸು ಸ್ಥಿತಿ ಹೇಗಿರುತ್ತೆ ಅಂತ ಹೇಳಿದ್ರೆ, ಹಣದ ವಿಷಯದಲ್ಲಿ ಎರಡು ಸಾವಿರದ ಇಪ್ಪತ್ತಾರು ಮಿಶ್ರ ಫಲ ಕೊಡುತ್ತೆ. ಅಂದರೆ ಎರಡು ಪ್ಲಸ್ ಪ್ಲಸ್ ಮೈನಸ್ ಮೈನಸ್ ಅನ್ನೋ ರೀತಿ. ಅನಗತ್ಯ ಖರ್ಚು ಹೆಚ್ಚಾಗುವ ಸಾಧ್ಯತೆ ಇರುತ್ತೆ. ಸಾಲ ಸವಾಕಾಶದಲ್ಲಿ ಜಾಗರೂಕತೆ ಅಗತ್ಯವಿರುತ್ತೆ. ದೊಡ್ಡ ಹೂಡಿಕೆಗಳಲ್ಲಿ ತಾಳ್ಮೆ ಬೇಕು. ಆಗಸ್ಟ್ ಅಕ್ಟೋಬರ್ಗಳ ನಡುವೆ ಆರ್ಥಿಕ ಸ್ಥಿತಿ ಸುಧಾರಿಸುತ್ತದೆ. ಹಳೆಯ ಬಾಕಿ ಹಣ ವಾಪಸ್ ಬರುವ ಸೂಚನೆ ಇದೆ. ಪ್ರೀತಿ ಮತ್ತು ಕುಟುಂಬ ಸಂಬಂಧ ಹೇಗಿರುತ್ತೆ? ಸಂಬಂಧಗಳ ವಿಷಯದಲ್ಲಿ ಈ ವರ್ಷ ಪರೀಕ್ಷೆಯ ಕಾಲ. ಮಾತಿನ ತಪ್ಪಿನಿಂದ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಬರುತ್ತೆ. ಈಗೋ ಕ್ಲಾಶಸ್ ಸಾಧ್ಯತೆ ಆಗಬಹುದು. ಆದರೆ ಸಹನೆ ಮತ್ತು ಸತ್ಯ ಇದ್ದರೆ ಸಂಬಂಧ ಇನ್ನಷ್ಟು ಗಟ್ಟಿಯಾಗುತ್ತದೆ. ಮದುವೆ ಯೋಚನೆ ಇರುವವರಿಗೆ ವರ್ಷದ ಎರಡನೇ ಭಾಗ ಉತ್ತಮ ಅಂತ ಹೇಳಿದರೆ ಆರು ತಿಂಗಳ ನಂತರ, ಅಂದರೆ ಜೂನ್, ಜುಲೈ, ಆಗಸ್ಟ್ ನಂತರ. ಆರೋಗ್ಯ ಆರೋಗ್ಯದ ಕಡೆ ಸ್ವಲ್ಪ ಹೆಚ್ಚು ಗಮನ ಕೊಡಬೇಕು. ಮಾನಸಿಕ ಒತ್ತಡ, ನಿದ್ರೆ ಕೊರತೆ, ಹೊಟ್ಟೆ ಅಥವಾ ನರ ಸಂಬಂಧಿತ ಸಮಸ್ಯೆ ಆಗುತ್ತೆ. ಸರಳ ಪರಿಹಾರ ಏನಂದರೆ, ಪ್ರತಿದಿನ ಹತ್ತು ನಿಮಿಷ ಧ್ಯಾನ ಮಾಡಿ. ಸಮಯಕ್ಕೆ ಊಟ, ನೀರು ಹೆಚ್ಚು ಕುಡಿಯಿರಿ. ದೇವರ ನಾಮಸ್ಮರಣೆ ಮಾಡಿ. ರಾಜಯೋಗ ಇದೆಯಾ ಅಂತ ಹೇಳಿದ್ರೆ ಹೌದು, ನಿಮಗೆ ಡೆಫಿನೆಟ್ಲಾಗಿ ಇದೆ, ಆದರೆ ಸುಲಭವಾಗಿ ಇಲ್ಲ. ಶನಿ ಕಷ್ಟ ಕೊಡುತ್ತಾನೆ, ಗುರು ಅದಕ್ಕೆ ಫಲ ಕೊಡುತ್ತಾನೆ. ಅಂದರೆ ಎರಡು ಸಾವಿರದ ಇಪ್ಪತ್ತಾರು ಶ್ರಮ ಮತ್ತು ಸಲ ಸಹನೆ ಇರಬೇಕು. ಅಂದರೆ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ನಿಮ್ಮ ಶ್ರಮದ ಜೊತೆಗೆ ತಾಳ್ಮೆ, ಸಹನೆ ಇರಬೇಕು, ಆಗಲೇ ಫಲ ಬರುತ್ತೆ. ಮತ್ತು ಎರಡು ಸಾವಿರದ ಇಪ್ಪತ್ತೇಳರಷ್ಟರಲ್ಲಿ ಸ್ಥಿರ ಯಶಸ್ಸು, ಅಂದರೆ ಕಂಟಿನ್ಯೂಸ್ ಆಗಿ ಗ್ರೋತ್ ಆಗ್ತಾ ಇರ್ತೀರಿ. ನಿಮ್ಮ ಬಿಸ್ನೆಸ್ ಆಗಿರ್ಬೋದು, ಕಂಪನಿ ಆಗಿರ್ಬೋದು, ಅಥವಾ ನೀವು ಕೆಲಸ ಆಗಿರ್ಬೋದು, ಯಾವುದೇ ಆದರೂ ಸರಿ. ಇದಕ್ಕೆ ಪರಿಹಾರಗಳು ಅಂದರೆ ರೆಮಿಡೀಸ್ ಏನೆಲ್ಲ ಅಂತ ಹೇಳಿದ್ರೆ, ಶನಿವಾರ ಎಳ್ಳೆಣ್ಣೆ ದೀಪ ಹಚ್ಚಿ, ಗುರುವಾರ ಹಳದಿ ಬಣ್ಣದ ದಾನ ಅಂದರೆ ಹಳದಿ ಬಣ್ಣ ಅಂತ ಹೇಳಿದ್ರೆ ಯಾವುದಾದ್ರೂ ವಸ್ತ್ರದಾನ ಮಾಡಿ, ಓಂ ನಮಃ ಶಿವಾಯ ಜಪ ಮಾಡಿಕೊಳ್ಳಿ. ಮತ್ತು ಇದರ ಏನಂತ ಹೇಳ್ತಾರೆ ಅಂದರೆ, ಮೀನರಾಶಿಯವರಿಗೆ ಎರಡು ಸಾವಿರದ ಇಪ್ಪತ್ತಾರು ವರ್ಷ ನಿಮಗೆ ಕಷ್ಟ ಕೊಡೋದಕ್ಕೆ ಅಲ್ಲ, ನಿಮ್ಮನ್ನು ಬಲಪಡಿಸಲು ಬಂದಿದೆ ಅಂತ ಹೇಳ್ಬೋದು. ಯಾಕಂದರೆ ಎಷ್ಟೇ ಕಷ್ಟ ಕೊಟ್ಟರೂ ನಿಮಗೆ ರಾಜಯೋಗ ಇದೆ. ತಾಳ್ಮೆ ಇಡಿ, ಧೈರ್ಯ ಬಿಡಬೇಡಿ, ದೇವರ ಮೇಲೆ ನಂಬಿಕೆ ಇಡಿ. ರಾಜಯೋಗ ಬರುತ್ತದೆ, ಶ್ರಮದ ಮೂಲಕ ಬರುತ್ತೆ ಅಷ್ಟೇ. ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದೆ ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಧನ್ಯವಾದಗಳು.